ಜಾತಿ ಸಮೀಕ್ಷೆ ಅಗತ್ಯವಿಲ್ಲ, ಸಮಾಜಕ್ಕೆ ಇದರ ಪ್ರಯೋಜನವಿಲ್ಲ ಎಂದು ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀ ಸ್ಪಷ್ಟ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಜಾತಿ ಸಮೀಕ್ಷೆ ಮಾಡುತ್ತಿರುವವರು ಎದುರಿಸುತ್ತಿರುವ ತೊಂದರೆ ನೋಡಿ ಇದರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನವಿಲ್ಲ, ಬದಲಿಗೆ ಸಮಾಜಕ್ಕೆ ಗೊಂದಲ ಎಂದು ಶ್ರೀಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವೀರಶೈವ ಲಿಂಗಾಯತ ಭೇದ ಸೃಷ್ಟಿಸುವವರು ಸಮಾಜಕ್ಕೆ ದೊಡ್ಡ ಕಂಟಕ ಎಂದರು. ವೀರಶೈವ ಲಿಂಗಾಯತ ಎಂಬ ಹೆಸರಿನಲ್ಲಿ ಒಂದಾಗಿ ಉಳಿಯುವಂತೆ ಕರೆ ನೀಡಿದ್ದಾರೆ.
ಜಾತಿ ಸಮೀಕ್ಷೆ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು. ಆದರೆ ನಿಜವಾಗಲೂ ಕೂಡ ಇವತ್ತಿನ ದಿವಸ ಸಮೀಕ್ಷೆ ಮಾಡಲಿಕ್ಕೆ ಬರ್ತಕ್ಕಂಥವರ ಆ ನೋವುಗಳನ್ನು ಕೇಳಿಬಿಟ್ರೆ ಇದು ಅವಶ್ಯಕತೆ ಇತ್ತೇ ಅನ್ನುವಂತಹ ಭಾವನೆ ಬರ್ತಾ ಇದೆ. ಬಹುಶಃ 15 ದಿವಸದಲ್ಲಿ ಈ ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಸರಿಯಾಗಿ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಇದರಿಂದ ಯಾವುದೇ ಪ್ರಯೋಜನವೂ ಇಲ್ಲ. ಇದರಿಂದ ಸಾಕಷ್ಟು ಸಮಾಜಗಳಿಗೆ ತೊಂದರೆ ಆಗ್ತದೆ ಹೊರತಾಗಿ ಇದರಿಂದ ಒಳ್ಳೆಯದಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ನಾವು ನೀವು ಹೇಳಬೇಕಾಗಿಲ್ಲ. ಯಾರು ಸಮೀಕ್ಷೆಗೆ ನೇಮಕಗೊಂಡಿದ್ದಾರಲ್ಲ ಅವರ ನೋವುಗಳ ಇವು ಮಾತುಗಳು ಅಂತಕ್ಕಂಥದ್ದನ್ನು ಹೇಳ್ಬೋದು. ಈ ವೀರಶೈವ ಲಿಂಗಾಯತರಲ್ಲಿ ಭೇದ ಭಾವವನ್ನು ಉಂಟು ಮಾಡ್ತಕ್ಕಂತಹ ಪ್ರತ್ಯೇಕ ಲಿಂಗಾಯತ ಅಂತಕ್ಕಂಥ ಶಬ್ದವನ್ನು ಬಳಸ್ತಕ್ಕಂಥವರು ಯಾವುದೋ ಆಮಿಷಕ್ಕೊಳಗಾಗಿದ್ದಾರೆ. ಅವರು ವೀರಶೈವ ಲಿಂಗಾಯತ ಸಮಾಜಕ್ಕೆ ಕಂಟಕರಾಗಿದ್ದಾರೆ ಅಂತಕ್ಕಂಥದ್ದು. ಈಗೇನು ಬಸವ ಸಂಸ್ಕೃತಿ ಯಾತ್ರೆ ಅಂತಕ್ಕಂತಹ ಒಂದು ಹೆಸರನ್ನು ಇಟ್ಟುಕೊಂಡು ಹೊರಟಿದ್ದಾರೆ, ಅವರು ವೀರಶೈವ ಲಿಂಗಾಯತ ಅಖಂಡ ಸಮಾಜಕ್ಕೆ ಕೊಡಲಿ ಪೆಟ್ಟಾಗಿದ್ದಾರೆ ಅಂತಕ್ಕಂಥದ್ದು. ಆ ಯಾವುದೇ ಬಸವ ಸಂಸ್ಕೃತಿ ಯಾತ್ರೆಗೆ ಸಮಾಜ ಬೆಲೆ ಕೊಡಬಾರ್ದು, ಅವರ ಮಾತುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಬಾರ್ದು. ಅವರು ಸದಾಕಾಲ ಈ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಒಂದು ಗುಂಪಾಗಿದ್ದಾರೆ ಹೊರತಾಗಿ ಬಹುಶಃ ಅವರಿಂದ ಈ ಸಮಾಜಕ್ಕೆ ಒಳ್ಳೇದಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು.
ಈಗ ಸಮೀಕ್ಷೆ ಮಾಡಿದ್ರು ಹಿಂದೂ ಲಿಂಗಾಯತ ಅಂತ ಬರ್ಸ್ಬೇಕು ಅಥವಾ ಹೆಂಗೆ?
ನಾವು ಈಗಾಗಲೇ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದೇವೆ, ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಬರೆಸಬೇಕು, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಸಬೇಕು, ಉಪಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಒಳಪಂಗಡಗಳು ಏನದಾವ ಅದನ್ನು ಬರೆಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೇವೆ.
ಮೇನಕಾ ಗಾಂಧಿ ಹೇಳಿಕೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ ಶ್ರೀ, ಧಾರ್ಮಿಕ ಸ್ಥಳಗಳ ಆನೆಗಳನ್ನು ತೆಗೆದುಹಾಕುವ ಯತ್ನ ಸಂಸ್ಕೃತಿ ದ್ರೋಹ ಎಂದರು. ಜಾತಿ ಸಮೀಕ್ಷೆ, ಸಮಾಜದ ಏಕತೆ ಮತ್ತು ಸಂಸ್ಕೃತಿ ಕುರಿತು ದಿಂಗಾಲೇಶ್ವರ ಶ್ರೀ ಹೇಳಿಕೆ ಈಗ ರಾಜ್ಯ ರಾಜಕೀಯದಲ್ಲಿ ಚರ್ಚೆಗೆ ಕಾರಣವಾಗಿದೆ.
ಮೇನಕಾ ಗಾಂಧಿ ಪ್ರಾಣಿಗಳನ್ನು ಪ್ರೀತಿ ಮಾಡ್ತಕ್ಕಂಥ ಹೆಣ್ಮಗಳು ಅನ್ನುವಂಥದ್ದನ್ನು ಹೇಳಿಕೊಂಡು ಬಹುಶಃ ಕರ್ನಾಟಕದ ಧಾರ್ಮಿಕ ಸ್ಥಳಗಳಲ್ಲಿರ್ತಕ್ಕಂತಹ ಎಷ್ಟೋ ಈ ಪ್ರಾಣಿಗಳನ್ನು ಅವನ್ನು ಹೊರಗೆ ಕಳಿಸುವಂಥ ಸಾಹಸವನ್ನು ಮೇನಕಾ ಗಾಂಧಿ ಮಾಡ್ತಾ ಇದ್ದಾರೆ. ಬಹುಶಃ ಅದು ಎನಿಮಲ್ ಲವರ್ ಅಂತೇನೋ ಒಂದು ಶಬ್ದವನ್ನು ಹೇಳ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆಯನ್ನು ಆ ಮೇನಕಾ ಗಾಂಧಿ ಅವರು ನಾಶ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದರೆ ಇವರೆಲ್ಲ ದೇಶದ್ರೋಹಿಗಳು, ಸಂಸ್ಕೃತಿ ದ್ರೋಹಿಗಳು ಅನ್ನುವಂಥ ಮಾತನ್ನು ಹೇಳ್ಬೋದು.
ನಿಮ್ಮ ಮಠದ ಆನೆಯನ್ನು ಕೇಳಿದ್ರೇನ್ರಿ?
ನಮ್ಮ ಮಠದ ಆನೆ ಇವತ್ತಿನ ದಿವಸ ಸರ್ಕಾರದ ಸುಪರ್ದಿಗೆ ಹೋಗಲಿಕ್ಕೆ ಮೇನಕಾ ಗಾಂಧಿಯವರ ಪ್ರೆಷರ್ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತೀವಿ ಅಂತಕ್ಕಂಥದ್ದು. ನಾನು ಹೇಳೋದಿಷ್ಟೇ, ಈ ಸಂಸ್ಕೃತಿ ಉಳಿಬೇಕಾಗಿತ್ತು ಅಂತಂದ್ರೆ ಹಿಂದಿನಿಂದ ಏನು ಬಂದಿದೆ ಅದೆಲ್ಲ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ.
ಅಯೋಗ್ಯರ.
Srinidhi news, Dharwad.